ಫ್ರೆಂಡ್ಸ, ಇವತ್ತು ನೋಡ್ರಿ ಬೀಗರ್ ಮನ್ಯಾಗ ಬ್ಲಾಗ್ ಮಾಡಕತ್ತೀವಿ. ಈಗ ಎಲ್ಲರೂ ಎದ್ದು ಎಲ್ಲರದು ಎರ್ಕೊಳೋದು ಕೆರ್ಕೊಳೋದು ಎಲ್ಲನೂ ಆಯಿತು. ನಿನ್ನೆ ಬರೋದು ಲೇಟ್ ಆಯಿತು. ಸೊ ಹಾಗಾಗಿ ಬ್ಲಾಗ್ ಅದು ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಚಾರ್ಜಿಂಗ್ ಒಂದು ಪ್ರಾಬ್ಲಮ್ ಆಕತ್ಬಿಟ್ಟೈತಿಲ್ಲ, ಊಟ ಚಾರ್ಜ್ ಹೇಳಕತ್ಬಿಟ್ಟೈತಿ. ಹಾಗಾಗಿ ವಿಡಿಯೋ ಒಂದು ಅಪ್ಲೋಡ್ ಮಾಡೋದಿತ್ತು, ಅದು ಒಂದು ಸ್ವಲ್ಪ ಸರ್ಕಸ್ ಮಾಡಿ ಅಪ್ಲೋಡ್ ಮಾಡೀನಿ. ಆಮೇಲೆ ಅದನ್ನು ಪಬ್ಲಿಷ್ ಕೊಡ್ಬೇಕು. ಸೊ ಇವಾಗ ಏನೈತಿ, ಈಗ ಬೀಗರ್ ಮನ್ಯಾಗ ಯಾವ ಥರದ್ದು ಕೆಲಸ ನಡ್ದೈತೆ ಅಂತೇಳಿ ಸಾಧ್ಯ ಆದ್ರೆ ಶೇರ್ ಮಾಡ್ತೀನಂತ ಬರ್ರಿ. ಬೀಗರ್ ಮನ್ಯಾಗ ಉಪ್ಪಿಟ್ಟು ನೋಡ್ರಿ, ಎಲ್ಲೋ ಎಲ್ಲೋ ಉಪ್ಪಿಟ್ಟು ನಾಷ್ಟ ಮಾಡೋಣ ಬರ್ರಿ. ಮೆಂತ್ಯ ಪರಾಟನ್ ಚಪಾತಿ ರೀ ಅವು.
ಹ್ಞೂ, ಮೆಂತ್ಯ ಪಲ್ಯ ಇವ.
ಮೆಂತ್ಯ ಪರೋಟ ಇದು ಆಂಟಿಯರ್ ಊರಿಗೆ ಹೋಗ್ತಾರಂತ, ಅದಕ್ಕೆ ಒಂದ್ ನಾಲ್ಕು ಚಪಾತಿ ಮಾಡಾಕತ್ತೇವ್ರಿ ರೊಟ್ಟಿ.
ಮಾಡಾಕತ್ತಾರ ಇವ ಬ್ಯಾಡ.
ನಾಷ್ಟ ಮಾಡಿ ಮತ್ತೊಂದ್ ಬೇರೆ ಟೀಮ್.
ಹ್ಞೂ, ಬೇರೆ. ಹ್ಞೂ.
ನಮ್ಮ ಸೊಸಿ ಬ್ಯಾಡದ್ರ ಕೇಳಾಗ್ಯಾಳ.
ಗದ್ದಲ್ ಮನ್ಯಾಗ ಇದ್ರ ಮಜಾ ರೀ, ಬಿಟ್ಟು ಹೋಗಕ್ ಮಜಾ ಅನ್ಸಲ್ಲ.
ನಾವು ಎಲ್ಲಾರ ಹೋದ್ರೆ ಹಿಂಗ್ ಗಪ್ಪನ ಕುಂದ್ರಂಗಿಲ್ಲಕ್ಕ, ನಮಗೂ ಮಾತಾಡೋರ್ ಬೇಕು, ಬೇಕು,
ಅಯ್ಯೋ, ನಾವು ಹೋದ್ರ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕೂತ್ ಬರ್ತೀವಿ.
ಏನ್ ಮಾಡೋದು?
ಈ ಕಡೆ ಅಕ್ರಿ, ಈ ಕಡೆ ತಂಗಿರಿ.
ತಂಗ್ರಿ.
ಹ್ಮ್ ಹಾಂ,
ಅಕ್ಕ ತಂಗಿ ಚಪಾತಿ ಮಾಡ್ತಾರೆ.
ಮಾತಾಡೋರ್ ಬೇಕು ನಮಗೂ.
ದೊಡ್ಡವ ಜಾಸ್ತಿ ಕೊಡು, ಚಿಗವ್ವ ಚಟ್ನಿ ಕೊಡು.
ಚಟ್ನಿ ಕೊಡು.
ಕೊಡು. ಹ್ಞೂ.
ಹಾಂ ಹೇಳು. ನೆಕ್ಸ್ಟ್ ಪಾರ್ಟ್ ನಮ್ಮದು ಬರ್ತದ್ರಿ ಈಗ ಅಡುಗೆ ಮನೆಯೊಳಗೆ.
ಹಾ, ನಮ್ ಪಾರ್ಟ್ ಮುಗೀತು, ನಿಮ್ ಪಾರ್ಟ್ ಮುಗೀತು.
ಅಯ್ಯ ಮುಗೀತು.
ಹ್ಮ್
ಅಯ್ಯೋ ಹಂಗೆ ಹಂಗೆ ಯಾವ
ಹೋಳ್ಗೆ ಮಾಡಕ್ಕೆ ಕುಂತ್ಬಿಡು ಸೈತಾಂಟಿ ನೀನು.
ಸಣ್ಣ ಸಣ್ಣ ಗಂಡ ಎಲ್ಲರಿಗೂ ಬೇಕಿಲ್ಲ.
ನಾ ಒಂದ್ ತಾಸ್ ಬಂದೆ ಸಾಕು, ನೀವು ಕರ್ಕೊರಿ.
ನೀ ದೂರ ಹೋಗ್ತಿದಿ ಸೊಲ್ಲಾಪುರಕ್ಕ?
ಏ ಸೊಲ್ಲಾಪುರಕ್ಕೆ ಹ್ಞೂ.
ಹಾಂ
ಹಾ, ಅದಕ್ಕ ಫಸ್ಟ್ ನೀ ಕರ್ಕೊಂಡು ಹೋಗು. ಆಮ್ಯಾರ ಇಲ್ಲೇ ಬಾಗೇವಾಡಿ ಪಾಗೇವಾಡಿ ಇರ್ತಾರ ಅವರು, ನಡಿತೈತಿ.
ಹಾಂ, ಹಂಗಂದ್ರ
ಹ್ಮ್.
ಉಳ್ಳಾಗಡ್ಡಿ ನಾವು
ಇವ್ ಪಲ್ಯ ಮಾಡ್ತಾ ಅಂತ ಯವ್ವ.
ಎದ್ರ ಪಲ್ಯ ನಿನಗೆ ಒಯ್ಯಾಕ?
ಹ್ಮ್, ಬ್ಯಾಡ ಅಂದ್ರ ಕೇಳಾಗ್ಯಾಳ ನೋಡಕಿ.
ಎಲ್ಲಿ ತವ್ರಿ?
ಅಯ್ಯಯ್ಯೋ,
ಅವ್ರು ಯಾವ್ರಿ ಹೋಕಾರ?
ಏ ಮಾಮ
ಸಾಲಿಗೆ ಹೋಗ್ತಾರೆ ಸದ್ ನಾವು
ಅವ್ರು ಸಾಲಿಗೆ ಅಡಿಗೆ
ಬಂದು
ತಾಳಿಕೋಟಿಗೆ ಇರ್ತೇವ್ರಿ ನಾವು.
ಮಾಡಕತ್ತಾರತ್ತ.
ಎಂಟು ದಿನ ಆತ್ ಈಗ ಬಂದು, ಇವತ್ತಿಗೆ ಒಂಬತ್ತು ದಿನ ಆಗತ್ತಾರ.
ಎಂತ ಎಷ್ಟ ಚಲೋ ಮೆಂತ್ಯ ಪಲ್ಯ ಹಾಕಿ ಮಾಡ್ಯಾರ ಅವ್ರು.
ಬ್ಯಾಡ ಅಂದ್ರೆ ಕೇಳಾಗ್ಯಾಳ ಮಂದಿ ಮಾಡ್ತಾಳ ಮಧ್ಯಾಹ್ನದಾಗತ್ ನಾ ಅಂತೀನಿ.
ಯಾರ ಬಂದ ಹೇಳ ಹುಡ್ರು ಯಾರು?
ಇರ್ಲಿ ತಗೋರಿ, ಹಿಟ್ಟು ನೈತಲ್ ತಗೋರಿ.
ನಮ್ಮ ಅಂಟಿಗೆ ನಮ್ಮ ಅಂಟಿಗೇನು ಗೊತ್ತಾಗಲ್ಲ, ಒಂದ್ ನಾಲ್ಕು ಒಯ್ಯಿ ಹೋಗೋಣ ಹಂಗೆ ಓದ್ತಿ ಅನ್ನೋದು
ಹೋಗೋಣ ಅಲ್ಲಿ ಮಾಡಕ್ ಬ್ಯಾಸ್ರ.
ಹಾಂ,
ಮಾಡಾಕ ಹತ್ತು ಬಿಟ್ಟಾಳ ಈಗ ಸಸಿ.
ಈಗ ಹತ್ತಕ್ಕೆ ಬಸ್ ಅದಲ್ರಿ?
ಇಲ್ರಿ, ಕಾರ್ ತಂಬರ್ತೀವಿ ಅಂದಾನ್ರಿ, ಬರ್ತಾನ
ಹಾಂ ಹಾಂ,
ಯಾವ ಊರಿಗೆ ಹೋಗ್ಬೇಕು ಅವ್ರೀಗ?
ನಿಂತೀನಿ ಎಳೆ.
ಇಲ್ಲೇ ತಾಳೆಕೊಟ್ಟಿ.
ತಾಳಿಕೋಟೆ.
ನಮ್ದ
ಮಜ್ಜಿಗೆ ಗುಣಿಗೆ ನೋಡ್ರಿ ಎಷ್ಟು ಹಂಡೆ ಇದ್ದಂಗೆ ಐತಿ.
ಅದ.
ಹ್ಞೂ, ನಮ್ಮ ಸೃಷ್ಟಿ ಹೋಮ್ ಮನಿ ಹೋಮ್ ಟೂರ್ ಆಮೇಲೆ ಮಾಡ್ತೀರಿ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ ರೀ. ಆಯ್ತಾ, ಅವಾಗ ನಿಂದೆ ಹವಾ ರತ್ನ ಈ ಸದ್ಯಕ್ಕೆ. Ratna sister super hard worker ಅಂತೇಳಿ.
ಮತ್ತ ಬರ್ಬೇಕು ಇಲ್ಲಿ ಅಡಿಗೆ ಮನೆಗೆ ಒಂದ್ ಜರ.
ಸಾಕ್ ಬಿಡು, ಚಲೋ ಇದ ಬಾ ಮಾಡ್ಬೇಕೇನ?
ಇಲ್ಲ, ಆಯ್ತು.
ಇಲ್ಲ, ಸಾಕು ಅರ್ಚನಾ.
ಈಗ ನಾವ ಬರ್ತೇವೆ ನಾಷ್ಟ ಮಾಡಕ.
ಏ, ಇನ್ನೊಂದು ನಾಲ್ಕು.
ಹಾ, ನಾಷ್ಟ ಮಾಡಿ ಕುಂತು ಬಿಡಮ್ಮ, ಸರಿ ಆಗ್ಬಿಡ್ತಾ.
ಅಲ್ಲ, ನಾಷ್ಟ ಮಾಡಿಲ್ಲ, ಮತ್ತೆ ನಾಷ್ಟ ಮಾಡಿ ಕುಂತ್ರಬೇಕು.
ಹಾ
ಈಗ ನಾ ಇರ್ತೀನಿ.
ಹ್ಮ್ ಹ್ಮ್ ಅದೇ ಸಾಕತ್ತಿ.
ಹಾ,
ನಾಷ್ಟ ಮಾಡಿ ಬರೋ ನಡೀತದ, ಬಡ ಬಡ ಇದಕ್ಕೆ ಹೋಳಿಗೆ ಮಾಡಿ.
ಸರಿ ಸರಿ, ಮಾಡನ್ ತಗೋರಿ, ಎಲ್ಲ ಎಲ್ಲರೂ ಸೇರ್ಕೊಂಡ್ ಮಾಡನ್ ತಗೋರಿ.
ಭಾಳ ಇಲ್ಲ ಜರ.
ನಮ್ಮ ಅಂಟಿ ಹೇಳೇ ಬಿಟ್ರಿ, ಅಡ್ಗೆ ಮನೆ ಅಡ್ಗೆ ಮನ್ಯಾಗ ಹೋದ ಹೋದವ್ರ ಎಲ್ಲ ಮುಗಿಸಿ ಹೊರಗೆ ಬರ್ಬೇಕಂತೇಳಿ.
ಇವತ್ತೆಲ್ಲ ತಿಮ್ದ ನೋಡು. ಹ್ಞೂ, ಇವತ್ತು ಒಟ್ಟ ನೀನೇ ಹೋಳ್ಗೆ ಮಾಡೋಕ್ ನೋಡು ಮನ್ಯಾಗ ಅಡಿಗೆ ಮನ್ಯಾಗ.
ಹ್ಮ್, ಅದಿಲ್ರಿ. ಹ್ಮ್,
ಈಗ ಈ ವರ್ಷ ನಾವ್ ಮಾಡ್ಬೇಕನಕ್ಕ ಹೋಳಿಗೆ.
ಹ್ಞೂ, ಆ ಸೃಷ್ಟಿ ಕರ್ಕೊಂಬಾರದ್ದು ಬರಮ್ಮ
ನೀವೇನ್ ಮಾಡ್ತೀರಿ ಆಂಟ್
ನಾಳೆ ನಾಳೆ.
ಮಾಡಕತ್ತಮ್ಮ.
ಆಂಟಿ ನೀವೇನ್ ಮಾಡ್ತೀರಿ?
ನಾ ಉಳ್ಳಿ ಕಡ್ಕೊಡ್ತೀನಿ ಅಂತ ನೀವು ಮಾಡಾಕಂತ್ರಿ.
ಹಾ,
ಯಾರು ಇವ್ರು ಮಕ್ಕೊಂಡರು?
ಇವ್ರಿ ಆಮ್ಲೆಟ್.
ಮನೇನ್ ಗೌಡ್ರು
ಯಾರಾದ್ರೂ ಮಕ್ಕೊಂಡ್ಬಿಟ್ರೆ ಮಕ್ಕೊಂಡ್ಬಿಟ್ಟು
ಆಮೇಲೆ ಸಿಗ್ತೀವ್ರಿ.
ಇವತ್ತು ಹೋಳಿಗೆ, ನಾಳೆ ಬೀರ್ ಹೋಳಿಗೆ ಮಾಡ್ತಾರೆ.
ಸುಮ್ಮ ಹೊತ್ಕೊಂಡು.
ಆ ನಂದಿನಿ ಒಂಜ ನಾಷ್ಟಾರ ಮಾಡ ಮುದ್ಕಿಗೆ.
ಸರಿ ಮಾಡಿ ನಾವು ನಮ್ಮ ಊರಿಗೆ ಹೋಗಿ.
ಒಬ್ಬ ಉಳ್ಳಿ ಕಡ್ದು ಬಿಡ್ರಿ, ಇಟು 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 ಉಳ್ಳಿ ಕಡ್ರಿ.
ನಮ್ಮ ಮಗಳು ಫಸ್ಟ್ ಟೈಮ್ ನೋಡ್ರಿ ಸ್ವೀಟ್ ಮಾಡ್ಬೇಕಂತ, ಹಾಗಾಗಿ ಸಜ್ಕದ ಹೋಳಿಗೆ ಮಾಡ್ಯಾಳ ನಮ್ಮ ಮಗಳು.
ನೀವು ಕೈ ತಕೊ, ಕೈ ತಕೊಂಡು ಒಮ್ಮೆನ ಕರ್ಕೊಂಡು ಅಂಟಿ ಕಳಿಸ್.
ಚುಟ್ಟಿ
ಐದು ಮಾಡಿಲ್ಲ.
ಕುಂಡು ಚಂದ ಕುಂಡಿಸ್ಕೊಡು.
ಮಾಡಾಕತ್ತೇನು?
ಮಾಡ್ದಳ್ರಿ ಈಗ ಆಲ್ರೆಡಿ.
ಕುಂದ್ರಂಗಾರ ಕೈ ಇಡು. ಮಾಡಾಕತ್ತಿಲ್ಲ ಅಂದ್ರೆ ಕುಂದ್ರ.
ಹಾಂ, ಫಸ್ಟ್ ಟೈಮ್ ಅಡುಗೆ ಮನೆಯೊಳಗೆ ಸ್ವೀಟ್ ಮಾಡ್ಬೇಕ್ರಿ. ಹಂಗಾಗಿ ನಮ್ಮ ಮಗಳು ಈಗ ಸಜ್ಕದ ಹೋಳಿಗೆನ ಮಾಡ್ಯಾಳ ನೋಡ್ರಿ. ನಾನಿಲ್ಲಿ ಈ ಥರ ಉಳ್ಳಿ ಮಾಡಿ ಮಾಡಿ ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ್.
ಉಂಡಿ ಉಳ್ಳೆಲ್ಲದ.
ಚಜ್ಕುದು ಉಂಡೇನು?
ಸಜ್ಕದ ಉಂಡಿ.
ಹ್ಞೂ,
ಉಳ್ಳೆ ಇಲ್ಲ, ನಾನು ನೋಡಪ್ಪ ಮಾಡ.
ಚಜ್ಕುದು ಉಂಡಿ. ಹ್ಞೂ, ಎಂತಿಂತಾವ ಕೊಡ್ಗೊಳೆ
ಉಳ್ಳಿ ಉಂಡಿ
ಹಾಂ,
ಅರ್ಚನ, ಎಂತಿಂತಾವ ಕೊಡ್ಗೊಳೆ.
ಸುಮ್ ಮಾಡ್ರಿ.
ಚಪಾತಿ ಹುಳ್ಳಿಗೆ.
ದೊಡ್ಡದಕ್ಕ ಸಣ್ಣ ಮಾಡ.
ಅದು ಸಣ್ಣದೈತ ಸಣ್ಣ.
ನಮ್ಮ ಸೊಲ್ಲಾಪುರ ಸೈಡ್ ಈ ಥರ ಮಾಡಲ್ಲಂಟಿ,
ಹ್ಞೂ,
ಕರಿತಾರನ್ರಿ ಕಡೆ?
ಕರಿತಾರ್ರಿ ಎಣ್ಣೆ.
ಕರ್ದಾಕಿ ಕರ್ದೊಳಗೆ
ಹಾಂ
ಇಂಡಿ ಕಡೆ ಆ ಕಡೆ ಎಲ್ಲ
ಮಾಡ್ತಾರೆ.
ಅವು ಭಾಳ
ಹಾಂ,
ಹಾಂ ಹಾಂ, ಹೌದ್ರಿ.
ಚಲೋ ಹೋಳಿಗೆ, ಮಸ್ತ್ ಹೋಳಿಗೆ ಅವು, ಕರ್ದು ಹೋಳಿಗೆ.
ಅಲ್ಲೇ ಒಂದ್ ಐದ್ನೂರು ಹೋಳಿಗೆ ಕರ್ಸ್ಕೊಂಡ್ ಬಂದ್ಬಿಡ್ತಾರ ಅವ್ರು. ಇಲ್ಲಿ ಬಂದಿದ್ ಮಾಡದೇ ಇಲ್ಲ ಅವ್ರು.
ಇಲ್ಲ ಇಲ್ಲ ಇಲ್ರಿ. ಹಾಂ, ಹಿಂಗೆ ಇಟ್ಟು ಹಿಂಗೆ
ನಮ್ಮ ನಮ್ಮ ನೆಗಡಿ.
ಕರ್ದೊಳಗೆ ಚಂದ.
ಇಟ್ಟ ಬೆಲ್ಲ ಏನೂ ಹಾಕಲ್ರಿ.
ಹಾಂ, ಹೌದಾ?
ಇರ್ಲಿಕ್ಕ ಇವ್ರದ್ದು ಇವ್ರು ಅವ್ರದ್ದು ಇವ್ರು ಹಂಗೆ ಮಾಡ್ಕೊಂಡ್ಬಿಡ್ತಾರ.
ಅವ್ರದ್ದು ಹಂಗೆ ಮಾಡ್ತಾರೆ.
ನಾವು ಸುಖ ಮಾಡ್ಲಿ ಮಾಡ್ಲ ಬಿಡ್ಲಿ, ಗಂಡನ ಕೇಳ.
ಹೌದೌದ್ರಿ. ಹಾಂ,
ಹ್ಮ್
ಆ ಗಂಡವ್ರ ಮನ್ಯಾಗ ಕಂಪಲ್ಸರಿ ಮಾಡ್ತಾರೆ ಕೆಲಸ,
ಹಾ, ಇದ್ರಾಗ ಬಿದ್ದಿರ್ತದ.
ಗಂಡನ ಮನ್ಯಾಗ ರೀ.
ಕಂಪಲ್ಸರಿ.
ಸಣ್ಣಗಿಡು ಈಕಿ ಪ್ರಿಯಾ ಅರ್ಜೇನಿ ಇದು ಅರ್ಚನ ಸಣ್ಣಗಿಡು.
ಅದೇ ಇಲ್ಲ ಮಾಡ್ಸಿರ್ತಾರ್ರಿ.
ಇವ ನಾವು ಉಪ್ಪಿನಕಾಯಿ ಹಾಕಕತ್ತೀನಿ ತಡಿವ. ನಂದು ನಂದು ಬಂದೈತೆ ಅಸೈತಲ್ಲ.
ಇಲ್ಲ ರೀ, ನಾ ಈ ಕಡೆ ಹಿಡ್ದೀನಿ ಈಗ ಉಂಡಿ ಕಡೆ.
ಅವಿ ನಮ್ದು ಹಾಕ್ಬೇಡವು.
ಹಾಂ ರೀ ಅಕ್ಕ, ಇಷ್ಟೊತ್ತನ ಬಂದ್ಬಿಟ್ರಲ್ಲ ನೀವೀಗ.
ನೀವು ಮೇಲೆ ಹಾಕೊಂಡಿನಿ.
ರತ್ನ, ಏ ರತ್ನ, ಅಲ್ಲಿ ಗ್ಲಾಸ್ ಐತಿ ಕೊಡ, ನೀರು ಕುಡಿಯಾಕ ಜರ.
ಹಾಂ, ಕಾಣಿಸ್ಬೇಕು ಮುಖ ಗಿಖ ಎಲ್ಲ ನೀಟಾಗಿ ಕಾಣಿಸ್ಬೇಕು ನೀವು.
ಸಾಕು ಕುಂದ್ರತ್ತೆ.
ತುಪ್ಪ ಹಾಕು, ತುಪ್ಪ.
ಏ ತುಪ್ಪ ಕಿಟ್ಲ್ಯಾಗ ಐತ್ ನೋಡು.
ಇಲ್ಲೇ ಗಿಲ್ಲೆ ಕಾಸಿದ್ದಲ್ಲ, ಅಲ್ಲಿ ಇಟ್ಟಾಗ ಸಾಂಬ ಅಲ್ಲಿ ಒಳಗೆ ಇಟ್ಟೇನು.
ಅದ್ರಾಗ ಇರ್ಲಿಕ್ಕೆ ದೊಡ್ಡ ಕಿಟ್ಲ್ಯಾಗ ಐತ್ ನೋಡು.
ಏಯ್, ಬಿಡು.
ಸಣ್ಣ ಕಿಟ್ಲ್ಯಾಗ ದೊಡ್ಡ ಕಿಟ್ಲ್ಯಾಗ ಐತ್ ನೋಡು.
ನೀರು ಖಾಲಿ ಆಯ್ತು.
ಅಂಟಿಕಾಯಿ ಕೊಡಪ್ಪಿ.
ಮಾಡಕತ್ತ ಆಂಟಿ.
ಬರಾಕತ್ತೈತಿಲ್ರಿ ಅಕ್ಕ.
ಇಲ್ಲಿಂತ್ರ ಕಾಣ್ತೈತ್ರಿ, ಅಲ್ಲಿಂತ್ರ ಕಾಣಲ್ಲ.
ಇಲ್ಲ, ಬರಾಕತ್ತೈತಿ.
ನೀರ ನೀರ ಬಂದ್ರೆ ತುಂಬ
ನಳ ಬಂದಾವ?
ಕಲಸಿಗೆ.
ನಳ ಬಂದಾವ?
ಎಲ್ಲ ಬಂದಿಲ್ಲ, ಬಂದ್ರೆ ತುಂಬ.
ಅಯ್ಯೋ, ತುಂಬ ಯಪ್ಪ, ಪುಣ್ಯ ಬರ್ತದೆ. ನಿನ್ನ ಮನ್ಯಾಗ ಬಂದೈತೆ ದೇವ್ರು.
ಅಕ್ಕ, ನೀನು ಕುಂತು ಬಿಡ್ಬೇಕಿಲ್ಲ.
ಸರಿ ಅರ್ಚನಾ.
ಯಾ ಮಾಮ, ನೀರಕ್ಕಾಗೈತೆ, ಒಂದು ಗ್ಲಾಸ್ ನೀರು ತಂಬು.
ನೀರಿಲ್ಲ.
ಹುಡುಗ ಚಲ್ತಾವ, ಅಲ್ಲೇ ಇಡು.
ಏ ನಂದದು.
ಹೋಗಿ ಬರ್ತಾನೆ, ನೀರು ನೀರು ಬರ್ತಾನೆ, ನೀರು ಬರ್ತಾನೆ.
ನೀರ್ ಬರ್ತಾನ?
ಈರ ಅಲ್ಲಿ ಯಾರು ಸಚ್ಚಾರ, ಅಲ್ಲಿ ಯಾರು ಬರ್ತಾರ? ಮಾಡಿ ಮಾಡಿ ಊಟ ಮಾಡಿ.
ಪ್ರಿಯಾಂಕಾ, ಅಶ್ವಿನಿ.
ಪ್ರಿಯಾಂಕಾ, ಅಶ್ವಿನಿ ಎಲ್ಲಿದಾರ?
ನಿಮ್ಮವ್ವ ಕರ್ಕೊಂಡ್ ಕಳ್ಸಿ. ನಾ ಕಳ್ಸಿನಿ, ನೀವು ಉಣ್ಣು. ನಮ್ಮ ಮತ್ತ ಮಮ್ಮಿ ಬಿಟ್ಟು ಉಂತಾರ. ನಾ ಕಳ್ಸಿನಿ, ಊಟ ಕರ್ಕೊಂಬರ ನಿಮ್ಮ ಮಮ್ಮಿನಂತ.
ಬಾ, ನೀ ಬಾ. ನೀ ಹೇಳಿದ್ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು, ನಾವ್ ಹೇಳೋದು.
ಅಮ್ಮ, ಕರೆಕ್ಟ್ ಮಾಡು ಬಿಡು.
ನನಗೆ ಎಲ್ಲೆಲ್ಲಿ ಕಣ್ಣ
ಅಮ್ಮು, ಸಾಕಿನ್ ಬಂದ್ ಮಾಡಿಡು ಅಂಟೆ.
ಏ ತುಪ್ಪ.
ಖಾರ ಚಟ್ನಿ.
ಅಕ್ಕಿ ತುಪ್ಪ ಇಲ್ಲಿ ಐತ್ ನೋಡು ಅಂಬು.
ತುಪ್ಪ ಹಾಕಂದೆ, ತುಪ್ಪ ಹಾಕ್ಲ? ನಾಚಬೇಡ, ಬೇಕಾಗಿದ್ ಹಿಡ್ಕೊಂಡು ಉಣ್ಣು.
ಇದೀಗ ನನಗೆ ಹಾಕು. ನಮ್ಮದು ಎರಡು ಗ್ಲಾಸ್ ತುಂಬ.
ನಾನು ಒಂದು ಗ್ಲಾಸ್ ಸರಿ.
ಅಯ್ಯೋ.
ಸುರ್ಮುರಿ. ಅಲ್ಲಿ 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 ಅಲ್ಲಿ
ಓಡಿ ಓಡಿ ಬಂದೆನ ಲಾವಣ್ಯ.
ಆ ಬಾಯ ಹೆಂಗ್ ಮಾಡ್ತಾ ಬದ್ಮಾಶ್.
ನಮ್ಮೂನು ಕೂತಿದ್ದ ಅಂದ್ರೆ ಉಳ್ಳೆ ಬಿಡ್ದ ಆಗಕ್ಕೆ.
ಹಾ, ಅವನು ಸೀದಾ ನಿಂತ ನೋಡಪ್ಪಿ.
ಆಚಿ ಏ ಚಂದ ಹಚ್ಚಿದ್ರ.
ಗಂಡ್ಮಕ್ಳು ಇಬ್ರು ಇದಾರ.
ಏ ಅವ್ರ ಒಬ್ರಿಗೆ ಮಾಡಿಬಿಡವಿ, ಅವ್ರೇನ್ ಕರೆಯಕ್ ಬಂದಾರ ತಗೋ ಈಗ.
ನಾ ಕಡೆ ಬಂದವ್ರಿಗೆ ಕೊಡ್ತೇವೆ, ಇನ್ನು ಒಂದವ್ರಿಗೆ ಕೊಡ್ತೇವೆ. ನಮ್ಮ ಅಂಟಿ ಯಾಕೆ ಯಾರು ಜೋಡ್ತೇವಲ್ಲ, ಅದಕ್ಕೆ ಇಬ್ರದಾರ ನಿಂದ್ರಂದೆ.
ಇಲ್ಲ ಹೇಳ.
ಟಪ್ಲಿಗೆ ತಗೊಂಡು ಅವ್ರ ಕರಿ, ನಿಮ್ಮ ಅವ್ರ ಕರಿ. ಇದಪ್ಪ ಕರಿ, ನಿಮ್ಮ ಅವ್ರ ಕರಿ, ಗುಂಡ ನಿಮ್ಮ ಅವ್ರ ಕರಿ.
ಏನ್ರಿ?
ಫೋನ್
ಹಾ
ಇಲ್ಲ, ಫೋನ್ ಹಚ್ಚು.
ಯಾರಿಗೆ?
ಮಾಮಾಗ.
ಮಲ್ಲು ಮಾಮಗ? ಮಾಮ ಕೊಡಗೇನು?
ನೀನಂತ ಮುಂದ್ಕತ್ತ ಬರ್ಬೇಕಿಲ್ಲ.
ಹಾಂ.
ಎಮ್ಮೆ.
ನಿನ್ನೆ ಎಲ್ಲ ನಿನ್ನೆ ನಾನು ಭೇಟಿ.
ಬಟ್ಟೆ ಕೊಡ್ತೇವೆ, ಬಟ್ಟೆ ಮಾಡ್ತಾರೆ. ಮಾಮ ಅಂತ ಬಟ್ಟೆ ಕೊಡ್ತಾರೆ. ನೀವು ಇಲ್ಲಿಟ್ಟು ಆ ಹುಡುಗಿ ತಲೆ ಹೋಗ್ರಿ ಅಂತ ನಾ ಅಂತೀನಿ. ಅವ್ರಿಬ್ರು ಕೂಡ ಒಬ್ರು ಹೋಗ್ಯಾರ, ನಾ ಬರ್ತೀವಿ ಹೋರಿ.
ಅಯ್ಯ, ಎಲ್ಲಿ ಹೋಗ್ರಂತ ಹೋಗ್ಬೇಕು?
ಇಲ್ಲಿ ಹೋರಿ, ಅಲ್ಲಿ ಮುಂದೆ ಇವ್ರ ಮನೆ ತಲೆ ಹೋಗ್ಯಾರ, ಚಿತ್ರಿಗೆ ಅನ್ನಕ್ಕರ ಮನೆ ತಲೆ ಹೋಗ್ಯಾರನ.
ಹಾ, ಟಾಟಾ ರೀ.
ಬಾ ಮಲ್ಲಣ್ಣ, ಅಲ್ಲಿ ಕರಿಯಕತ್ತಾರ ಬರ್ರಿ. ಬಾರೋ ಯಪ್ಪ, ಕರಿಯಕತ್ತಾರ ಬಾ. ಎಲ್ಲ ಮುಗಿದು ಒಂದು ಲೆವೆಲ್ ಬಂದ ಟೈಮ್ದಾಗ ಒಳ್ಳೆ ಹೋಗಿ ಎಲ್ಲಿಗಾರ ಓಡೋದು. ನೀವು ನಡೀರಿ ಸ್ವಾಮಿಗಳ.
ಇವತ್ತು ನಾನು ಸೃಷ್ಟಿ ಮ್ಯಾಚಿಂಗ್ ಆಗಿ. ಹೌದಮ್ಮ, ಸ್ವಲ್ಪ ಭಾಳ ಇಲ್ಲ, ಸ್ವಲ್ಪ ಸ್ವಲ್ಪ.
ಹೊಡಿ ಹಂಗೆಲ್ಲ ಬೇರೆ ಆತಿದ್ದೆ ಮತ್ತೆ. ಇಲ್ಲಿ ನೆಲಕ್ಕೆ ಹೋದ್ರೆ ಯಾಕೆ ತಿನ್ಬೇಕು? ನಾ ತಿನ್ಬೇಕಣ್ಣ.
ಏ ಇಲ್ಲ, ಶೂ ಕೊಡ ಅದಕ್ಕೆ ನೀವು ಒಯ್ದಿದ್ದೇನು?
ನೀವು
ನಾಯಿಗೆ ಬಿಸ್ಕಿಟ್ ತರಕ್ ಹೋಗ್ಯಲ್ಲವ.
ತಿನ್ ತಿನ್.
ತಿನ್ನು ತಿನ್ನು, ಬಿಸ್ಕೆಟ್ ತಿನ್ನ.
ನಮ್ಮ ಮಮ್ಮಿ ಅಮ್ಮ ಹೆಂಡ್ತಿ.
ಅತ್ತಿಗೆ ಮೊಸರು ಹತ್ತಿದಾರ ನಡ್ಬರ್ಕಿ ಅತ್ತಿನ ಮಾಡ್ಬಿಡವ, ಮುಗಿತ ಕಡೆ.
ಹ್ಮ್.
ನೀವು ಹೆಣ್ಮಕ್ಳಿಗೆ ನಾವು ಮಾಡ್ಸೊಂಡಿ.
ಹ್ಮ್ ತಿನ್ನು.
ಇವ್ರ ಬಗಡ ಯಾರು ನಾನು ಇದ್ದಿದ್ದಿಲ್ಲ.
ನಾವ್ ಯಾರಿಗೆಲ್ಲ ಐದು ಮನಿ ಹಾಕಿ
ಎಲ್ಲಿಲ್ಲ.
ನಡ್ರಿ. ನಮ್ಮ ಶರಮ್ ಅವರು ಇಲ್ಲಿ ಬಂದು ಜಾಯಿನ್ ಆಗಿದ್ದಾರೆ.
ನೋಡ್ರಿ, ರೊಟ್ಟಿ ತರಕ್ ರೊಟ್ಟಿನ ಬಾಕ್ಸ್ ಮೇಲೆ ನಾ ತೊಳ್ಳಿಂದ ನಾವ್ ಹೊಂಟಾವ್ ನೋಡ್ರಿ.
ಹಿಂಡ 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 ಹಿಂಡ. ರೊಟ್ಟಿ ಬಾಕ್ಸ್ ಇಲ್ಲಿಂದ ಅಂದ್ರೆ ಏನವ ಸೃಷ್ಟಿ? ಅಲ್ಲ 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 ಅಲ್ಲ. ನಿಮ್ಮ ಅಮ್ಮ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಿದಿ?
ಏ ಅವ್ವ, ಇಂಥದ್ರಾಗ ನಿಮ್ಮ ಓನ್ ಎಲ್ಲಿ ಕುಂತ್ ಕುಂದ್ರಸೊಂದ್ ಹೋಕ್ಕಿರಿ?
ತಡಿ ಮ್ಯಾಗ್ರಿ.
ನಮ್ಮವ್ರ ಗಾಡಿಗ್ರಿ, ಗಾಡಿಗೆ
ಹಾ,
ಇಲ್ಲ, ಮಮ್ಮಿನ ಇದ್ರಾಗ ಕರ್ಕೊಂಡ್.
ಎಲ್ಲಿ ಕುಂದ್ರಲೇಕ ಅವು?
ಎಲ್ಲಿ ಕುಂದ್ರಿ?
ಅಲ್ಲೇ ಜಾಗ ಇರ್ಲಾರ್ದಕ್ಕೆ ಇಲ್ಲಿ ನಾ ಬಂದಿನಿ.
ಇಲ್ಲಿ ಇದ್ರಾಗ ನೋಡಿ ಹೆಂಗ್ ಕುಂತೀರಿ.
ಇಲ್ಲಿಗ್ ನೀವು ಗಾಡಿ ಮೇಲೆ ಬರ್ತೀರೇನ್ರಿ? ಹ್ಞೂ ರೀ.
ಗಾಡಿ ಎಲ್ಲೈತಿ?
ಮಾಮ ಮಾಮ ಬಂದ್ರ, ಮಾಮ ಬಂದನ್ರಿ.
ಎಲ್ಲಿದಾನ?
ಅವ್ರು ಇವ್ ನೋಡ್, ಹಾ ಅಂತ, ಹಾ ಹಾ.
ಅಲ್ಲಿ ಯಾರು ಇರೋದ್ರ ಮನೆಗೆ ಹೋಗಿ ನಾಯಿಗೆ ಬಿಸ್ಕಿಟ್ ತಿನ್ನ ತಿನ್ನ. ಎಲ್ಲಿ ಹೋಗೈತೆ ಅಲ್ಲ ಅಡ್ಡಾಡಕ್.
ಯವ್ವ, ನಮ್ ಸಾಮ್ರಾಜ್ಯಕ್ಕೆ ಬಂದಿವ ಯವ್ವ ನಾವು. ಓರಿ, ಏನಂತ?
ಇವತ್ತೊಂದ ದಿನ ಹತ್ತಿ ಹೇಳ್ರಿ.
ಏ ಏನಂತ?
ಬಾಳ ಮಂದಿ ಆಗ್ಯಾರ.
ಒಬ್ರ ಅಲ್ರಿ.
ಅಯ್ಯೋ, ಈ ಅಣ್ಣ ಯಾವಾಗ ಚೇಂಜ್ ಆದ?
ಒಬ್ರ ಅಲ್ಲ.
ಯಾರ್ದಿದ್ ಗಾಡಿ?
ಮತ್ತ್ ಕರೆಕ್ಟ್ ಅದ ಹೆಂಗಾರ? ಮತ್ತ ಅಂದ್ರ ಕಾರ್ ಗಾಡಿ ನಾಲ್ಕೇ ಮಂದಿ ಅದಾರ.
ಅಲ್ಲೊಂದ್ ನೂರ್ ನೂರ್ ಕಿಲೋ ಇದ್ರ ನಾಲ್ಕು ಮಂದಿ ಕುಂದಿಸ್ಬಿಟ್ರೆ ಬರೋಬ್ಬರಿ ಬಿಡ್ತಿತ್ತು. ನಮ್ ಸಾಮ್ರಾಜ್ಯಕ್ಕೆ ನಾವ್ ಬಂದಿರಪ್ಪ ಫ್ರೆಂಡ್ಸ್. ನಮ್ ಬಾಯಿ ಬಾಳ ಕಟ್ಟಿದಂಗ ಆಗ್ಬಿಟ್ಟಿತ್ತು ನಮ್ ಬೀಗ್ರ ಮನ್ಯಾಗ. ನಮ್ ಲಾಗ್ ಮಾಡ ಲಾಗ್ ಮಾಡಕ್ ನಮ್ಗೆಲ್ಲ ಹಾಯ್ ಫ್ರೆಂಡ್ಸ್ ಅಂತ ಹಿಡ್ಕೊಂಡ್ ನಿಂದ್ರಾಕ ಅಷ್ಟು.
ಅವ್ರ್ ಅಂದ ಬಿಟ್ಟಾರ ನಿನಗ ವಿಡಿಯೋ ಮಾಡು, ಫೋಟೋ ತೆಗಿ ಅಂತ ಹೇಳಂದು.
ಅಲ್ಲ, ಅವ್ರು ಸಪೋರ್ಟ್ ಮಾಡ್ಯಾರ ಬಿಡು, ಅವ್ರೇನ್ ಬ್ಯಾಡ ಅಂದಿಲ್ಲ ಬೀಗ್ರ. ಮತ್ತೆಲ್ಲಾರು ಬ್ಯಾಡ ಅನ್ಲಾರ್ದಲ್ಲೇ ಹೊಸರು ಬಂದಾರ. ನಮಗ ಹಂಗ ಕುಲ್ಲ ಕುಲ್ಲ ಹಿಂಗ ದಿನಗತ್ಲೆ ಮಾಡಾಕಪ್ಲೆ ಅಂತ ಅನ್ಸಿಲ್ಲ. ಯಾಕ ಫಸ್ಟ್ ಟೈಮು ಹೊಸ ಬೀಗ್ರು, ಹೌದಿಲ್ಲವಾ?
ಸ್ವಲ್ಪ ಡಿಸೆಂಟ್ ಆಗಿರ್ಬೇಕು.
ಡಿಸೆಂಟ್ ಆಗಿರ್ಬೇಕು.
ನನಗ ಇಲ್ಲಿ ನಾನು ಕುಂದ್ರಾಕ ಗಾಂವ್ ಆಗಿಲ್ಲ, ಶಿಸ್ತಾಗ ಕುಂತಿರಿ, ಮಾತ್ ಬರಾಕತ್ತಾವು.
ಹೋಗ್ತಾ ಮೇಂಟೈನ್ ಮಾಡ್ಬೇಕಾ? ಇಬ್ಬರು ತೊಡಿ ಮ್ಯಾಗ ಕುಂತ್ಯಾವ, ಗಾದಿ ಹಾಸ್ದಂಗ ಆಗೈತಿ.
ಡಬಲ್.
ಆ?
ನೀ ಕೂಡ ಸುಂತ ಆಂಟಿ.
ಅಲ್ಲ ಅಲ್ಲ, ಗಾದಿ ಹಾಸ್ದಂಗ ನೋಡ್ರಿ, ನಮ್ಮಿಬ್ರು ತೊಡಿ ಮ್ಯಾಗ ಹೆಂಗ್ ಕುಂತಾಳ ಮಾರಾಣಿ.
ಪೂರಾ ಜೋಲಿ ಹಾಕಿದ್ರಿ.
ಸಣ್ಣಕ್ ಸಣ್ಣಕ್ಕಿದ್ದಾಗ ಕುಂತಿದ್ದಿ, ಈಗ ಯಾರು ಕುಂದ್ರಸ್ಕೊಂತಿದ್ರ ನಿನಗ?
ಪೂರಾ ಜೋಲಿ ಹಾಕಿದ್ರೆ ಹೆಂಗಾಗತ್ತೆ ಗೊತ್ತನು? ಹೆಂಗಾಗತ್ತೆ?
ಯಾರು ಚುರು ಚುರು ಅಂತಿರ್ಬೇಕು.
ಹೌದು, ಬಿಸಿಲಿಗೆ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ನೆರ್ಬೆಂಚಿಗೆ ಹೊಂಟಿವಿ ನಮ್ಮ ಮಗಳನ್ನ ಕರ್ಕೊಂಡು.
ಯಾಕ ಯಾಕ?
ಅಯ್ಯೋ.
ಈ ಸೀರೆ ಮೇಲೆ ಫೋಟೋ ತಕ್ಕೋತೀನಿ ಇಲ್ಲ.
ಅಯ್ಯೋ, ಈಗ ಫೋಟೋ ಶೂಟಿಂಗ್ ಅನ್ನ ಹೋಗೋಣ? ಯಾಕ?
ಮಕ್ಕೋತೀನಿ.
ಯಾಕೆ ರಾತ್ರಿ ಎಲ್ಲ ನಿದ್ದೆಗೆಟ್ಟಿದ್ದೆ? ಅರತ್ನ.
ಗುಂಡ ಗುಂಡ ನೋಡು, ಅಂಬ ಬತ್ ಅಲ್ಲಿ. ಅಂಬ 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 ಅಂಬ, ಗೋಡ ಗೋಡ ಬತ್ ಗೋಡ.
ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ, ನೆರಬೆಂಚಿ ಮನೆಗೆ ಬರ್ರಿ. Welcome back to Nirbenchi vlog.
ನಡಿ ಯವ್ವ ಯವ್ವ.
Shanthamma ಕೂತಾಳ ನೋಡ್ರಿ ಫ್ರೆಂಡ್ಸ್.
ಯವ್ವ ತಗಿನಿ ಮೊದಲು ನನ್ನ ಕಾಲು ಓಪನ್ ಆಗಲ್ಲ.
ಎಲ್ಲಿತ್ತೆ?
ಸರಿ ಅವು ಕೊಡಿ ಕೂಸಿನ ಕುಂದ್ರಸ್ಕೊಂಡು ಎಷ್ಟ್ ಹೈರಾಣ ಬಂದೀವಿ.
ಏ ಯವ್ವ ತಾಯಿ.
ಹಾ ಬಾ ಬಂದ್ ನೋಡ್ರಿ ಡುಮ್ಮವ ಎಷ್ಟ್ ಅಗಲಗಳವ. ಬಾ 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 ಬಾ.
ಯಾವ್ದು ಲೆಕ್ಕ ನಿನ್ನೆ ಕಿರ್ಲಿ ತಗಲಾಗಿಲ್ಲ.
ಬಾ ಮುಂದಕತ್ತ, ಬಡ ಬಡ ಬ್ಯಾಗ್ ತಗೋ ಬಾ, ನಿಂದಿರ್ತಾ ಮಾರಾಣಿ. ಆ ಅಕ್ಕಿಗೆ ಹಾಕತ್ತೀನ, ಸುಮ್ ಕುಂದ್ರಿ ನೀನು. ನಾವ ಬೆಳಗನ ನಿದ್ದಿಗೆಟ್ಟು ಬಂದೀವಿ, ತಗೋ ಬಡ ಬಡ.
ನಿದ್ದೆ ಕೆಟ್ಟಿವ.
ಇವತ್ ನಾಳೆ ಇಲ್ಲಿ ಸ್ಟೋರಿ ಹಿಂದಗಡೆ ಬಂದ್ಯಪ್ಪ. ನಮ್ಮ ಪಿಲ್ಲುನು ಇಲ್ಲೇ ಬಿಟ್ಟೋಗಿದ್ವಿ ನೋಡ್ರಿ ನಾವು. ನೋಡ್ರಿ ಹೆಂಗ್ ಬರೋಣ, ಹೆಂಗ್ ಕೊಳಿ ಬೀಳ್ತಾನ, ತಕ್ಕಿ ಬೀಳ್ತಾನ. ಆಟ ಆಡಿದಿಲ್ಲ ನೀನು?
ಹ್ಮ್.
ದಿದ್ದಿ
ದಿದ್ದಿ ನಾಯಿ.
ದಿದ್ದಿ ಏನ್ ಮಾಡತ್ತ? ಓ ನಿನ್ನ ಅಮ್ಮ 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 ಓ ಮುಂದೆ ರೀ ಸದ್ಯಕ್ಕೆ ಹವಾ ಇಲ್ಲಿ.
ಇಲ್ಲಿ ಬಂದಿದ್ದಲ್ಲ.
ಓಮ್ಯಾ ಸೃಷ್ಟಿ ಅಕ್ಕ ಅಕ್ಕ ಅದು ಭಾಳ ಸರಿ ಆಗುತ್ತಾಳ ಈಗ ಆಮೇಲೆ ಹೇಳ್ತೀನಿ
ಅದಕ್ಕ ಈಗ ನಮ್ಮ ಅಕ್ಕನ ಇಲ್ಲ ಒಬ್ಬೊಬ್ರಿಗೆ ಇಲ್ಲ.
ಫುಲ್ ಎಂಜಾಯ್. ನೀವು ನೋಡ್ಬೇಕಾಗಿತ್ತ ಆ ಮನ್ಯಾಗ ಹೆಂಗಿರ್ತಾರತ್ತೆ.
ಈಕಿ ಬೇರೆ ಬೆಳಗಾವಿ ಕದ್ದಿಲ್ಲ ತುಪ್ಪ ತಿಂದಾಳ ಅದಕ್ಕೆ.
ನೀವ್ ಇರ್ಬೇಕಾಗಿತ್ತ ಆ ಮನ್ಯಾಗ ಇದ್ದಿದ್ರೆ ನಿಮ್ಗೆ ಗೊತ್ತಾಕೈತಿ ಹೆಂಗಿರ್ಬೇಕು.
ಕರೆಗೂ ಇರ್ಬೇಕಾಗಿತ್ತು ಇವ್ರು
ಫಂಕ್ಷನ್ ಇದ್ದಾಗ
ಅಲ್ಲ
ಮೂವರು ಅಕ್ಕ ತಂಗಿರಲ್ಲ ಆ
ಹೆಂಗಿರ್ಬೇಕು.
ಸಾ ಈಕಿಗೆ ಒಬ್ರು ಹೊಡ್ಯಾಕತ್ತೇವ್ ನೋಡ್ರಿ, ಮೂಗ್ ಕೆಂಪಗೈತೆ ಕೆಳಗೆ.
ಮನ್ಯಾಗ.
ಎಲ್ಲ
ಹ್ಞೂ, ಇದಾ ಹ್ಞೂ ಬೇಬತ್ತ
ಫ್ರೆಂಡ್ಸ್, ನೆರ್ದನ್ಸಿಗೆ ಬಂದೀವ್ರಿ, ಮತ್ತೆ ಆಮೇಲೆ ಸಿಗ್ತೀವ್ರಿ.
ಫಂಕ್ಷನ್ ಅದ ಯಾರು ಅದ್ ರೂಢಿನೇ ಇಲ್ಲ ನಂಗೆ ಸರು ಅಂತ ಕರ್ಕೊಂಡು.
ಬಾ.
ಓ ಯಾಕತ್ತಾನ
ನನ್ನ ಮುದ್ದು ಇದು. ಹಂಗ ಒಗಿಬೇಡ ಅಂತ ಹೇಳಿದ್ನಿಲ್ಲ, ಆಗ ಒಂದ ಸಲ ಸಸಿ ಹಾಕ್ಬೇಕಂತೇಳಿ.
ನನಗ ಮಾತ್ರ ನಾನು ಕೊಟ್ಟಿದ್ದ ಗಿಫ್ಟೇ ನನಗ ಬಂದಿದೆ.
ಏ ಚಾ ಕುಡಿಯಕ ವಿಡಿಯೋ ವಿಡಿಯೋ ಚಾಲು ಮಾಡಿ ಇಲ್ಲ ಹೇಳಾರ ಹೇಳ, ನಾವು ಸುಮ್ಮನೆ ಹಂಗೆ ನಿಂತು ಬಿಟ್ಟಿವಲ್ಲ.
ಹ್ಮ್.
ಅಕ್ಕ ತಂಗಿಯ ಬಲ ಮುಂದಿಂದ ತಂಗಿ
ಬಿಟ್ಟು.
ನಾರಿಯ ಬಲ.
ಅದು ನೋಡಲ್ಲಿ ಎಮ್ಮಿ ಕಾಯ್ಕೋತ ಕೂತೈತಿ. ಅಯ್ಯೋ ನನ್ನ ಹಣೆ ಬಾರ್ಗಣ ತಗೋತಿ. ನಿಮ್ಮ ಪಪ್ಪ ಗಾಡಿ ಮ್ಯಾಗ ಗುಡ್ರ ತಡೆಡ್ತಾನ, ಮಮ್ಮಿ ಎಮ್ಮಿ ಕಾಯ್ಕೋತ ಹೊಂಟ.
ಹಲ್ಮತ್ ಮುತ್ತೆ ಇಲ್ಲಲ್ಲ ಮತ್ತ ಹಲ್ಮತ್ ಮುತ್ತೆ ಇದ್ರ ಹೋಗಿದ್ದ.
ಮುಗಿದ ಲಗ್ನ ಮುಗೀತು.
ನಡ್ಗ ಫ್ರೆಂಡ್ಸ್ ನೋಡ್ರಿ, ನಾವು ಇವಾಗ ನಮ್ಗ ಮಗಳಂತ ಯಾರು ಅಂತಿದ್ದಿಲ್ಲ, ಅಕ್ಕ ತಂಗಿಯರ.
ಅಲ್ಲ, ಮನೆ ಮುಗಿತಿಲ್ಲ.
ನಾ ನಮಗ ನಮ್ಮಗ ಅವ್ವ ಮಕ್ಳು ಅಂತಿದ್ದಿಲ್ಲ, ಅಕ್ಕ ತಂಗಿಯರ ಅಂತಿದ್ರು. ಮುಂದೆ ನಮ್ಮ ಮಗಳಿಗೆ ನಮ್ಗ ನಾವು ಹೊಸರು ಅಕ್ಕ ತಂಗಿಯರ ಕಣ್ಣಾಗ ಕಾಣಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಂದ್ರು ಮದು ಮಗಳು ಮದಿ ಮಾಡಿದ್ರಿ, ಹಳೆ ದೇವ್ರು ಬಂದಾರ.
ಮದುಮಗಳಾಗಿ ಬಾರೆ
ಬಂದರೆ
ಬಂದರೆ ನಾನು ಬಂಗಾರಿ,
ಸಂಗಾರಿ.
ಏ ಮದುಮಗಳಾಗಿ ಬಂದರೆ ನೀನು ಬಂಗಾರಿ,
ಸಾಕು ಬಂಗಾರಿ, ನಾನು
ನಾ ತೊಡಸುವೆ
ನೋಡುವೆ ನವಿಲುಗರಿ.
ಕೊಡಿಸುವೆ ನವಿಲುಗರಿ, ನಾ ಕೊಡಿಸುವೆ ನವಿಲುಗರಿ.
ನವಿಲುಗರಿ. ಮನವನ
ಮದುಮಗಳಾಗಿ ಬಂದರೆ ಸಾಕು ವಯ್ಯಾರಿ, ನಾ ಮದುವೆಗೆ ತಯಾರಿ. ಮುಂದಿನ ಏನೋ ಗೊತ್ತಿಲ್ರಿ, ಸುಮ್ಮನೆ. ಹ್ಮ್ ಕೊಡ್ತಾಗಿದ್ಯಾ?
ಹ್ಞೂ.
ಓಕೆ, ಬಾಯ್.
ಇಲ್ಲಿ ತೊಗರಿ ಹೊಲ್ದಾಗ ಬಂದ್ ಕೇಶಿ ಇವ್ರಿಬ್ರು, ನಮ್ಮ ದೊಡ್ಡ ಮಮ್ಮಿದ ಹೊಲ ರೀ, ಏನೋ ಅನ್ಕೋಬೇಡ್ರಿ. ಅಲ್ಲಿ ಮನೆ ಐತಿ, ಇಲ್ಲೇ ಈ ಥರ ತೊಗರಿ ಹುಡೋಕೆ ಗಿಡ ಐತಿ. ಇವರಿಬ್ರು ಬಂದ್ ಕೇಶಿ ಇಲ್ಲಿ ತಿನ್ನಕತ್ತಾರ. ಅದಕ್ಕೆ ಏನು ಮಾಡಕತ್ತಾರ ಅಂತ ನಾನು ಒಳಗೆ ಬಂದೆ ನೋಡ್ರಿ. ತಿನ್ಕೋತ ಕುಂತಾರ ಇಲ್ಲಿ. ಇಷ್ಟು ತನ ಸಿಕ್ಕೇ ನೋಡ್ರಿ. ಅಲ್ಲಿ ಅಲ್ಲಿ ನಾನು ವಿಡಿಯೋ ಅಲ್ಲಿ ವಿಡಿಯೋ ಮಾಡ್ಕೊ ಓ ನೋಡ್ರಿ ನಮ್ಮ ಆಂಟಿ ಬರ ಬಾ ಆಂಟಿ, ಇಲ್ಲಿ ಒಳಗದೀವಿ.
ರೆಸ್ಟ್ ಮಾಡಕ್
ಇದಷ್ಟು ತೊಗರಿದ ಹೊಲ ಹೊಲ ನೋಡ್ರಿ ನಮ್ಮ ದೊಡ್ಡ ಮಮ್ಮಿದ. ಇಲ್ಲಷ್ಟು ತೊಗರಿ ಹೊಲ. ಹಾಂ ಆಂಟಿ, ದಮ್ ಖುಷಿಯಾಗಿ ತೊಗರಿ ತಿನ್ನತ್ತಾರಿ.
ಕಾಣಿಸ್ತದ.
ಏನು ಮಾತಾಡ್ಲಿ, ಟೈಮ್ ಪಾಸ್ ಮಾತಾಡ
ಏನು ಮಾತಾಡಬೇಕು?
ಏನಾರ ಹಿಂಗೆ. ನಿನಗಿದು ಬಂದು ಖುಷಿ ಅನಿಸ್ತೈತಿ?
ಇಲ್ಲ ಇಲ್ಲ.
ಹ್ಞೂ, ಯಾಕ ಅಂತೂ ಅನ್ಸುತ್ತೆ ನೋಡವ. ನಂಗಂತೂ ಬಂದು ಮಜಾ ಅನ್ಸುತ್ತಲೇ. ಸಿಂಧು, ನಿನಗ
ಆಗುತ್ತ.
ಇಲ್ಲಿ ಸಿಗೋ ಮಜಾ ಯಾವ ಊರಾಗೂ ಸಿಗುದಿಲ್ಲ.
ಹ್ಮ್
ನಾ ಸ್ವಲ್ಪ ನಲ್ಲ ತೋಡ ಸಿಗ್ತದ, ಅದ್ರಾಗ ಒಂದು ಸ್ವಲ್ಪ ಇಲ್ಲ ನಲ್ಲ. ಆದ್ರೆ ಅಲ್ಲಿಕಿನ ಇಲ್ಲೇ ಮಸ್ತ್ ನೋಡ್ರಿ ಫ್ರೆಂಡ್ಸ್. ಏನೇನು ಇಲ್ಲಿ ಬಂದಿಂದ ಎಷ್ಟು ಮಜಾ ಮಾಡಿ ಹೇಳಿ. ಕ್ಯಾನಲಾಗ ಬಟ್ಟೆ ಒಗ್ಗಿದ್ದು, ತಮ್ಮರ್ನ ಕರ್ಕೊಂಡು ಆಟ ಆಡೋದು.
ಹ್ಮ್
ಹಾಗೆ ನಮ್ಮ ಅಕ್ಕ ಚಿಕ್ಕ ಚಿಕ್ಕ ಬಟ್ಟೆ ಒಗ್ಯಾಕ ಕೊಡ್ತಾಳ ಅಷ್ಟೇ, ದೊಡ್ಡ ದೊಡ್ಡ ಏನಿಲ್ಲ.
ನಾವ್ ಆಡು ನಾವ್ ಆಡೋಕಿ ತಮ್ಮಟ್ ನಡ್ಸೋದ.
ಹ್ಞೂ, ಮತ್ತು ಅಲ್ಲಿ ಮ್ಯಾಗ ಇದು ಆಟಿಗೆ ಸಾಮಾನು ಅದೆಲ್ಲ ಜೋಡಿಸಿ ಆಡೋದು.
ಸಣ್ಣ ಹುಡುಗರಾಗಿದ್ದೇವ್ ನೋಡ್ರಿ ನಾವು ಆಟದ ಸಾಮಾನು ಆಡಕ.
ಹ್ಞೂ, ದೊಡ್ಡವ್ರಾಗೀವ್ರಿ. ಈಕಿ ನಾಲ್ಕನೇತೆ, ಈಕಿ ಆರನೇತೆ, ನಾನು ಆರನೇತೆ.
ಈಕಿಂಕ ಎರಡು ತಿಂಗಳು ನೀನೇ ಸಣ್ಣಕ್ಕೆ.
ಹ್ಞೂ, ನಾನೇ ಸಣ್ಣಕಿ. ಫಸ್ಟ್ ಈಕಿ ಹುಟ್ಟ್ಯಾ, ಸೆಕೆಂಡ್ ನಾ ಹುಟ್ಟೀನಿ, ತರ್ಡ್ ಈಕಿ ಹುಟ್ಟ್ಯಾ. ನಮ್ಮ ಅಕ್ಕ ತಂಗಿ ಜೋಡಿ ಹೆಂಗೈತೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಾವೀಗ ತೊಗರಿ ತಿನ್ಕೋತ ಟೈಮ್ ಪಾಸ್ ಮಾಡಾಕತ್ತೀವಿ. ನಮ್ಮ ಮಮ್ಮಿಯವರೆಲ್ಲರೂ ಅಲ್ಲಿ ಕುಂತ್ಕೇಶಿ ಚಾ ಕುಡ್ದು ಕೇಶಿ ಹರಟಿ ಹೊರ್ಕೋತ ಹೊಡ್ಕೋತ ಕುಂತಾರ. ಇಲ್ಲಿ ನಾವು ಬಂದ್ ಕೇಶಿ ತೊಗರಿ ತಿನ್ಕೋತ ತಿನ್ಕೋತ ಬ್ಲಾಗ್ ಮಾಡತ್ತೀವಿ ನೋಡ್ರಿ ನಮ್ಮ ಮಮ್ಮಿ ಚಾನಲ್.
ನಾವಿಲ್ಲಿ ಹರಟೆ ಹೊಡ್ಕೊತ ಕುಂತೇವೆ. ನಾವಿಲ್ಲಿ ಹರಟೆ ಹೊಡ್ಕೊತ ನಾವು
ಹಾಗೆ ಎಲ್ಲ ನಾವು ಚಾ, ನಾ ಒಬ್ಬಾಕೆ ಚಾ ಕುಡ್ದೀನಿ ರೀ, ಇವ್ರಿಬ್ರು ಕುಡ್ದೇ ಇಲ್ಲ.
ಏ ಏ
ನಾವಿಲ್ಲಿ ತೊಗರಿ ತಿನ್ಕೋತ, ನಾವಿಲ್ಲಿ ಚಾ ನಾ ಒಬ್ಬಾಕೆ ಚಾ ಕುಡ್ದೀನಿ ರೀ, ಇವ್ರು ಕುಡ್ದಿಲ್ಲ. ತೊಗರಿ ತಿನ್ಕೋತ ಹರಟಿ ಹೊರ್ಕೋತ ಕುಂತೇವ್ರಿ ದೊಡ್ಡವ್ರ ಥರ.
ನಮ್ಮ ಮಾಡಿ ಕಟ್ತಿದ್ಲಿಕ್ಕೆ
ಹಾಗೆ ಸುಮ್ಮ ಆಟ ಆಡೋದು ಈ ಥರ ಮಾಡಾಕತ್ತೀವಿ ನೋಡ್ರಿ ಫ್ರೆಂಡ್ಸ್.
ಅವ್ವ
ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಂತಿ ಸಿಂಧು ಮುಂದಿನಿಂದ? ಕಮೆಂಟ್ ಮಾಡಿರಿ, ಶೇರ್ ಶೇರ್ ಮಾಡಿರಿ, ಸಬ್ಸ್
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ಮ ಅಂಟಿ ಸಪೋರ್ಟ್ ಮಾಡ್ತೀರಿ.
ಹ್ಞೂ
ನಮ್ಮ ಅಂಟಿ ನಡು ನೀರ ಕೈ ಬಿಡ್ಬೇಡ್ರಿ.
ಹ್ಞೂ ನಾವಂತೂ ಹಿಂಗೆ ಮುಂದೆ ಒರೆಸ್ಲಿರಿ.
ಹ್ಞೂ, ಸ್ಯಾರಿ ಬಿಸ್ನೆಸ್ ಕೂಡ.
ಹಾಂ, ನಮ್ಮ ಅಂಟಿ ಕಾವಲಿಗರಾಗಿರ್ರಿ.
ಬಂದಾಗ ಒಮ್ಮೆ ಸೇರ್ತೀವಿ ನೋಡ್ರಿ ಊರಾಗ. ಸೇರ್ಕೊಂಡು ಎಷ್ಟು ಮಜಾ ಮಾಡ್ತೀವಿ ಗೊತ್ತೇನ್ರಿ?
ನೋಡ್ರಿ, ನಮ್ಮ ತೊಗರಿಗೂ ಸಪೋರ್ಟ್ ಮಾಡ್ರಿ.
ಹ್ಞೂ, ನಿಮ್ಮ ಊರಾಗ ತೊಗರಿ ಗಿಡ ಇದ್ರೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್ ಪ್ಲೀಸ್.
ನಮ್ಮ ತೊಗರಿ
ನಾವು ತಿಳ್ಕೊತೀವಿ ನಿಮ್ಮ ಊರಾಗ ಐತಿಯೋ ಇಲ್ಲ. ಹ್ಞೂ,
ಸ್ವಲ್ಪ
ನಮ್ಮ ತೊಗರಿ ಗಿಡ ಗಿಡ ನೋಡ್ರಿ, ನಿಮಗೆ ಮ್ಯಾಗಿಂದನೂ ತೋರಿಸ್ತೀನಿ ಈ ಥರ.
ನಮ್ಗೆ ಹೈಟ್ ಆಗ್ಯಾವ್ರಿ.
ಹ್ಞೂ, ನಮ್ಕಿನ ಹೈಟ್ ಆಗ್ಯಾವ ನೋಡ್ರಿ ಇವು. ನಮ್ಮ ಕ ಇದು ಏನಂತಾರೆ, ಕೂದ್ಲಿಗೆ ಚುಚ್ಚಾಕತ್ ಬಿಟ್ಟವ್ರಿ ಇವು ಹೊಸು. ಅಲ್ಲಿ ನಮ್ಮ ಮ್ಯಾಳ್ಗಿ ಮ್ಯಾಗ ಮನೆ ಮಾಡ್ಕೊಂಡು ಆಟಾಡ್ತೀವಿ ರೀ ನಾವು ದಿನ. ಇವತ್ತು ಯಾಕೋ ಟೈಮ್ ಸಿಕ್ಕಿಲ್ರಿ, ಅದಕ್ಕೆ ಆಟ ಆಡಿಲ್ಲ ನಾವು. ನಮ್ಮ ಅಕ್ಕಗೆ ಹಾಗೆ ಮನ್ಯಾಗ ಹೆಲ್ಪ್ ಮಾಡ್ಕೋತ ಇದ್ದೀವಿ. ನಂಗೆ ತೊಗರಿ ಅಂದ್ರೆ ಭಾಳ ಇಷ್ಟ. ನಮ್ಮ ದೊಡ್ಡ ಮಮ್ಮಿ ಅಂದ್ರೆ ಊರು ಭಾಳ ಅಂದ್ರೆ ನಮ್ಮ ಊರ್ಕಿನೂ ಭಾಳ ಇಷ್ಟ. ಆ್ಯಂಡ್ ನಂಗೆ ಇಲ್ಲಿ ಮಜಾ ಬರೋದು ಬೇರೆ ಊರಾಗನಾಗ ಮಜಾ ಬರೋದಿಲ್ಲ ರೀ. ನಮ್ಮ ಅಕ್ಕ ತಂಗರ್ ಜೋಡಿ ಹೆಂಗೈತಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ.
ಈಗ ಇಲ್ಲಿ ಎಷ್ಟು ಸತಿ ಹೇಳ್ತೀರಿ? ಈಗ ಒಳಗೆ ಬರಂಬ ತೊಗರಿ ಒಳಗ ತೊಗರಿ ತೊಗರಿ ಒಳಗ
ಹಾಗೆ ಹೇಳೋದ್ರಿ. ಫ್ರೆಂಡ್ಸ್, ತೊಗರಿ. ಹ್ಞೂ, ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇವತ್ತಿಂದ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಅದೇ ರಿಪೀಟ್ ರಿಪೀಟ್ ಮಾಡಿ ಬೇಜಾರಾಗಬೇಡ್ರಿ ಫ್ರೆಂಡ್ಸ್ ನೀವು. ನಾವು ತೊಗರಿ ಹೊಡ್ಕೋತ ಹಾಗೆ ಜಗಳ ಮಾಡ್ಕೋತ ಆಟ ಆಡ್ತೀವಿ ನೋಡ್ರಿ ದಿನ. ಹೆಂಗೆ ಟೈಮ್ ಕಳೀತ್ಲೆ ಖುಷವ ತಿಳಿಲೇ ಇಲ್ಲಲ್ಲ, ಗೊತ್ತೇ ಆಗಿಲ್ಲ.
ಗೊತ್ತೇ ಇಲ್ಲ.
ಊಟ ಮಾಡೋದು, ಅಕ್ಕನ ಜೊತೆ ಸ್ವಲ್ಪ ಹೆಲ್ಪ್ ಮಾಡೋದು, ಹಿಂಗೆ ದಿನ ಹಾಕೋತ ಹಾಕೋತ ಒಂದು ಇವತ್ತಿನ ದಿವಸ ಯಾಕೋ ಬೇಜಾರಾಗೈತಿ, ಬೋರಿಂಗ್ ಅನ್ಸತ್ತೈತಲ್ಲ ಇವತ್ತು.
ಹ್ಮ್ ಮುಟ್ಟಿದೆ ಮುನಿ.